ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದಲ್ಲಿ ಶಂಕರಲಿಂಗ ಮಠದಲ್ಲಿ ಶ್ರೀ ಸಂಗಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಂಡಳಿ ಹಾಗೂ ಈರಮ್ಮ ಶರಣಮ್ಮನವರ ಅಕ್ಕನ ಬಳಗ ಹೊನವಾಡ ವತಿಯಿಂದ ಸಂಗಮೇಶ್ವರ ಶರಣರ ಸಪ್ತಾಹ ಕಾರ್ಯಕ್ರಮದಲ್ಲಿ ಶರಣರ ಚರಿತಾಮೃತ ಪುರಾಣ ಕಾರ್ಯಕ್ರಮ ಜರುಗಿತು. ಶರಣರ ಚರಿತಾಮೃತ ಪುರಾಣವನ್ನು ಶ್ರೀ ಶಂಕರ ತಿಪ್ಪಾರ ಶಾಸ್ತ್ರಿಗಳು ಆಧ್ಯಾತ್ಮಿಕ ನುಡಿಗಳನ್ನಾಡಿದರು. ಇದರೊಂದಿಗೆ ಭಜನಾ ತಂಡದವರು ತಮ್ಮ ಆಧ್ಯಾತ್ಮಿಕ ಭಕ್ತಿಯ ಭಜನೆ ನಡೆಸಿಕೊಟ್ಟರು. ವರದಿ ನ್ಯೂಸ್ 91 ತಿಕೋಟ.
ಆತ ಶಂಕರತ್ವನಾಗ್ಲಕ್ಕ ಸಾಧ್ಯ. ಇದು ಪಕ್ಕ ನಾವು ತಿಳ್ಕೊಂಡಿರ್ಬೇಕು. ಇಷ್ಟೆಲ್ಲ ನಿಮಗೆ ಇಲ್ಲಿ ರಗಡ್ ಸಲ ಕಾರ್ಯಕ್ರಮಕ್ಕೆ ಬಂದರು ನಿಮಗೆಲ್ಲ ತಾಯಂದ್ರಿಗೆ, ನಿಮಗೆಲ್ಲ ನೀವು ಬಹಳ ಪುಣ್ಯವಂತರು, ಬಹಳ ದೊಡ್ಡವರು ಅಂತ ನಮ್ಮ ಮಾತು ಯಾವಾಗಲೂ ಮ್ಯಾಲ ಮೇಲಿಂದ ಹೇಳ್ತಾ ಇರ್ತಾರೆ. ಯಾಕೆ ಹೇಳ್ತಾರೆ ತಾಯಿ? ಸಾಮಾನ್ಯರಲ್ಲ. ಇಲ್ಲಿ ತಾವೆಲ್ಲ ತನು ಮನ ಧನ ಸಮೇತವಾಗಿ ಸೇವೆಯನ್ನು ಸಲ್ಲಿಸ್ತೀರಿ ಮಠಕ್ಕೆ. ಸೇವಾ ಸಲ್ಲಿಸ್ತಕ್ಕಂಥದ್ದು ಸೇವಾ ಕಾರ್ಯದ ಕನಿಷ್ಠ ಅಂತ ತಿಳ್ಕೊಬೇಡ್ರಿ. ಸೇವಾ ಕಾರ್ಯ ಬಹಳ ಮಹತ್ವವಾಗಿರ್ತಕ್ಕಂಥ ಕಾರ್ಯ. ಈ ಸೇವಾ ಕಾರ್ಯ ದೊರೆಯಬೇಕಾದ್ರೆ ಸಾಮಾನ್ಯರು ದೊರೆಯುವುದಿಲ್ಲ, ಪುಣ್ಯವಂತರಿಗೆ ಮಾತ್ರ ಇಲ್ಲಿ ಸೇವಾ ಮಾಡ್ತಕ್ಕಂಥ ಭಾಗ್ಯ ಸಿಗ್ತದ. ಸುಮ್ಮನೆ ಸಾಮಾನ್ಯರು ಎಲ್ಲರಿಗೂ ಸಿಗುವುದಿಲ್ಲ ತಾಯಿ. ಸೇವಾ ಕಾರ್ಯ ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯ. ಇದರಿಂದ ಏನಾಗ್ತೈತಿ ಅಂತ ಕೇಳಿದ್ರ, ಅಲ್ಪ ಸ್ವಲ್ಪ ನಮ್ಮಲ್ಲಿ ಉಳಿದಿರ್ತಕ್ಕಂಥ ಪಾಪಗಳ ಪರಿವಾರ ನಷ್ಟ ಆಗಿ ಹೋಗ್ತವ. ಪಾಪಿ ಪುಣ್ಯವಂತನಾಗ್ತಾನ, ಪಾಮರ ಪಾವನನಾಗ್ತಾನ, ದರಿದ್ರ ಧನವಂತನಾಗ್ತಾನೆ. ಅಷ್ಟೇ ಅಲ್ಲ, ಟೋಟಲ್ದೊಳಗೆ ನರ ನಾರಾಯಣನಾಗಿ ಹೋಗ್ತಾನ. ಇದರಿಂದ ಸೇವಾ ಮನೋಭಾವನೆಯಿಂದ ಈ ಸೇವಾ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಕಾರ್ಯ ತಾಯಿ ಇದು. ಈ ಸೇವಾ ಕಾರ್ಯದಿಂದ ಸಾಕ್ಷಾತ್ ದೇವರೇ ನೀವಾಗ್ತೀರಿ. ಸಂಗಮ ಶರಣರು ನನ್ನ ಪುಣ್ಯ ಇಲ್ಲಿ ಇಂಥ ನಮ್ಮ ಕಡೆಯಿಂದ ಏನಪ್ಪ ಇಲ್ಲಿ ಸೇವಾ ಕಾರ್ಯವನ್ನು ಮಾಡ್ಕೊಡ್ಲಾಗ್ತಾರೆ. ಯಾಕ? ನನ್ನ ಪುಣ್ಯದ ಫಲ ಎಲ್ಲರಿಗೂ ಸಿಗ್ತೈತೇನ್ರಿ? ಇದು ಹೇಳ್ತಕ್ಕಂಥ ಪುಣ್ಯ, ಕೇಳ್ತಕ್ಕಂಥ ಪುಣ್ಯ, ಈ ಭಾಗ್ಯ ಸಿಗಬೇಕಾದ್ರೆ ನಮ್ಮ ನಿಮ್ದೆಲ್ಲದು ಪುಣ್ಯದ ಕೆಲಸ. ಇದು ನಮ್ಮ ಸೇವಾ ಕಾರ್ಯ, ಅವರ ಸೇವೆಯನ್ನು ಸಲ್ಲಿಸ್ಲಕ್ ಬಂದಿದ್ದೀವಿ ನಾವು, ಇಷ್ಟೇ, ಮತ್ತೇನಿಲ್ಲ. ಸುಮ್ಮನೆ ನಿಮಗೊಂದು ಮಾತು ಹೇಳ್ತೀನಿ, ಸೇವೆಯಿಂದ ಆಗ್ತಕ್ಕಂಥ ಪ್ರತಿಫಲ ಎಂಥದ್ದು ಅಂತಕ್ಕಂಥದ್ದು. ಗದಗ ಜಿಲ್ಲಾ ರೋಣ ತಾಲೂಕು, ಅಲ್ಲಿ ಅನ್ನದಾನೇಶ್ವರ ಅಂತಕ್ಕಂಥ ಒಂದು ಸಂಸ್ಥಾನ ಮಠ ಐತಿ, ನಿಮಗೆ ಗೊತ್ತಿರ್ಬೋದು. ಅನ್ನದಾನೇಶ್ವರ ಅಂತಕ್ಕಂಥದ್ದು ಒಂದು ಸಂಸ್ಥಾನ ಮಠ ಐತಿ. ಸುಮಾರು 200 ವರ್ಷಗಳ ಹಿಂದೆ ಅಲ್ಲಿ ಅನ್ನದಾನೇಶ್ವರ ಮಠದೊಳಗೆ ಒಬ್ಬಾಕಿ ಹೆಣ್ಮಗಳು ಸೇವೆಯನ್ನ ಮಾಡ್ತಿರ್ತಾಳೆ. ಏನ್ ಸೇವಾ ಮಾಡ್ತಿರ್ತಾಳ್ರಿ? ಸುಮ್ಮನೆ ಮಠದ ಕಸ ಹೊಡಿಯೋದು, ಮತ್ತೇನು ಮಾಡ್ತಿದ್ದಲ್ಲ ಹೆಣ್ಮಗಳು. ಮಠದ ಕಸ ಹೊಡಿತಿದ್ಲು, ಮಠದ ಮುಂದೆ ನೀರು ಹೊಡಿತಿದ್ಲು, ರಂಗೋಲಿ ಹಾಕ್ತಿದ್ಲು. ಇಷ್ಟೇ ಆಕಿ ಸೇವಾ ಮಾಡ್ತಕ್ಕಂಥ. ಮತ್ತೊಂದೇನು ಪೂಜೆ ಮಾಡ್ತಿದ್ದಲ್ಲ, ಧ್ಯಾನ ಮಾಡ್ತಿದ್ದಲ್ಲ, ಪುನಸ್ಕಾರ ಮಾಡ್ತಿದ್ದಲ್ಲ, ದಾನ ಧರ್ಮ ಮಾಡ್ತಿದ್ದಲ್ಲ, ಏನು ಮಾಡ್ತಿದ್ದಲ್ಲ. ನಿಷ್ಕಾಮ ಬುದ್ಧಿಯಿಂದ, ಸ್ವಚ್ಛ ಮನಸ್ಸಿನಿಂದ, ನಿರ್ಮಲ ಅಂತಃಕರಣದಿಂದ ಮಠಕ್ಕೆ ಬರ್ತಿದ್ಲು. ಅಲ್ಲಿ ಕಸ ಹೊಡಿತಿದ್ಲು, ನೀರು ಹೊಡಿತಿದ್ಲು, ರಂಗೋಲಿ ಹಾಕ್ತಿದ್ಲು, ಇಷ್ಟೇ ಆಕಿ ಕಾರ್ಯ. ಅಲ್ಲಿ ನಡೆಯತಕ್ಕಂಥ ಪ್ರವಚನ ಸಹಿತ ಆಕಿ ಕೇಳ್ತಿದ್ಲು ಹೆಣ್ಮಗಳು. ಎಂತಕ್ಕೆ ಆದ್ರೆ ಹೆಣ್ಮಗಳು ಅಂತ ಕೇಳಿದ್ರೆ ದೇವರಾಗಿ ಹೋದ್ರ ಆಕಿ ದೇವರು.
ಏನಾಯ್ತು ಮುಂದಾತ ಕೇಳಿದ್ರ, ಆ ಸಂಸ್ಥಾನ ಮಠದಲ್ಲಿ ಇರ್ತಕ್ಕಂಥ ಅನ್ನದಾನೇಶ್ವರ, ಘಟ್ಟದ ಅನ್ನದಾನೇಶ್ವರ ಅಂತಕ್ಕಂಥದ್ದು ಆ ಸಿಂಹಾಸನ ಪೀಠದ ಅಧ್ಯಕ್ಷರು ಅವರು ಪ್ರವಚನವನ್ನು ನಡೆಸ್ತಿದ್ರು ದಿನನಿತ್ಯ. ಅವ್ರಿಗೆ ಅನಿಸ್ತಿತ್ತು ಒಳಗೊಮ್ಮೆ, ಸಾಕಷ್ಟು ಶಿಷ್ಯಂದ್ರದಾರ, ಯಾರು ಒಬ್ರು ಎದ್ದು ನಸಕ್ನಾಗ ಎದ್ದು ಮಾಡ್ತಿರ್ಬೋದು ಅಂತ. ಆ ಹೆಣ್ಮಗಳು ಬಂದು ಮಾಡ್ತಾರೋ ಅವ್ರಿಗೆ ಗೊತ್ತೇ ಇರ್ತಿದ್ದಿಲ್ಲ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 30 ವರ್ಷ ಈ ಕಾರ್ಯ ನಡೆದಿತ್ತು. ಅಲ್ಲಿರ್ತಕ್ಕಂಥ ಮಠದ ಸ್ವಾಮಿಗಳಿಗೆ ಗೊತ್ತೇ ಇಲ್ಲ ಅನ್ನದಾನೇಶ್ವರಲ್ಲಿ. ಒಂದು ದಿವಸ ಅಕಸ್ಮಾತ್ ಅವ್ರು 4, 4:30 ಗಂಟೆಗೆ ಹೇಳ್ತಿದ್ರಿ. ಯಾರು 4 ಗಂಟೆಗೆ ಎದ್ದು ನೋಡ್ತಾರೆ, ನೋಡಿದ್ರಾಗ ಮತ್ತ ಅಂಗಳದಾಗ ಕಸ ಹೊಡೆದಿದ್ರು, ನೀರು ಹೊಡೆದಿದ್ರು, ರಂಗೋಲಿ ಹಾಕಿದ್ರು. ತಮ್ಮ ಶಿಷ್ಯಂದ್ರ ಕಡೆ ಕಣ್ಣು ಹಾಕಿದ್ರು, ಎಲ್ಲರೂ ಇನ್ನ ನಿದ್ದಿ ಗೊರಕಿನ ಹೊಡ್ಲಾತಿದ್ರು. ಅಲ್ಲ ಅಲ್ಲ ಅಂದ್ರು ಅವ್ರು, ನಾ ಇವರೇ ಮಾಡ್ತಾರಂತ ತಿಳ್ಕೊಂಡಿದ್ನಿ, ಇಲ್ಲಿ ಮಠದ ಅಂಗಳ ಕಸ ಹೊಡೆದಕ್ಕಿರಂದ ನೀರು ಹೊಡೆದ ರಂಗೋಲಿ ಹಾಕ್ಬೇಕಾದ್ರೆ ಯಾರು ಇರ್ಬೋದು? ಒಂದ್ ಸ್ವಲ್ಪ ವಿಚಾರ ಮಾಡ್ತಾರ ಅವ್ರು. ಕೇಳ್ತಾರ ಶಿಷ್ಯಂದ್ರನ್ನೆಲ್ಲ, ಏ ನೀ ಮಾಡಿದೇನೋ, ನೀ ಮಾಡಿದೇನೋ, ಈ ಕಸ ನೀ ಹೊಡಿತೇನೋ? ಇಲ್ಲಪ್ಪ, ನಾವೇನು ಹೊಡೆದಿಲ್ಲ, ನಮಗೇನು ಗೊತ್ತಲ್ಲ, ಎಂದು ಎದ್ದು ನಾವು ಕಸನ ಹೊಡೆದಿಲ್ಲ. ಯಾರು ಮಾಡ್ತಿರ್ಬೋದು ಅಂತ ತಿಳ್ಕೊಂಡು ಒಂದು ದಿವಸ ಘಟ್ಟದ ಅನ್ನದಾನೇಶ್ವರ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಮಠದ ಕಂಬದ ಮರಿಗೆ ನಿಂತರು. ಯಾರು ಬರ್ತಾರ ನೋಡ್ಬೇಕಂತ ತಿಳ್ಕೊಂಡು ಮರಿಗೆ ನಿಂತ ಪರೀಕ್ಷೆ ಮಾಡ್ತಾರ. ಆ ಏನು ಹೆಣ್ಮಗಳಿದ್ಲ, ಆಕೆ ಹೆಸರು ಪಣಿಯಮ್ಮ ಅಂತಕ್ಕಂಥ ಹೆಸರು, ಆಕೆ ಹೆಸರು ಪಣಿಯಮ್ಮ. ಆಕೆ ಅಂದ್ಲು, ರಾತ್ರಿ ಆಕೆ ಗೊತ್ತಾಗಿತ್ತು ನೋಡ್ರಿ, ಅಲ್ಲಿ ಮಠದೊಳಗ ನನ್ನನ್ನು ಹಿಡಿಲಾಕ, ನನ್ನ ಪರೀಕ್ಷೆ ಮಾಡ್ಲಾಕ ಅನ್ನದಾನೇಶ್ವರ ಮಠದ ಮುಂದೆ ಏನಪ್ಪ ಕಂಬದ ಮರಿಗೆ ನಿಂತಾನ, ಹೋಗ್ಬೇಕು ಅಂತ ತಿಳ್ಕೊಂಡು 3:30 ಗಂಟೆ ಹೋದ್ಲತ್ರ ಹೆಣ್ಮಗಳು ಹೋಗಿ.